ಫ್ರೆಂಡ್ಸ್, ನಾವು ಯಾವಾಗಲೂ ಇನ್ಸ್ಟಾವನ್ನು ಯೂಸ್ ಮಾಡಿದರೆ ನಮ್ಮ ID ಮೇಲೆ ಒಂದು ಗ್ರೀನ್ ಡಾಟ್ ಕಾಣುತ್ತದೆ. ಹೌದು, ಸೊ ಇದರಿಂದ ಜನರಿಗೆ ಗೊತ್ತಾಗುತ್ತದೆ ನಾವು ಆಕ್ಟಿವ್ ಇದ್ದೀವಿ ಅಂತ. ಸೊ ಇದನ್ನ ಹೇಗೆ ಆಫ್ ಮಾಡಬೇಕು? ಸೊ ನಾವು ಈ ಸೆಟ್ಟಿಂಗ್ ಅನ್ನ ಮಾಡಿದರೆ ಜನರಿಗೆ ಗೊತ್ತಾಗುವುದಿಲ್ಲ, ನೀವು ಆಕ್ಟಿವ್ ಇದ್ದರೂ ಕೂಡ ಅವರಿಗೆ ಆಫ್ಲೈನ್ ತೋರಿಸುತ್ತದೆ. ಸೊ ಫ್ರೆಂಡ್ಸ್, ನೀವು ಈಗ ಇಲ್ಲಿ ನೋಡ್ತಾ ಇರಬಹುದು, ಇಲ್ಲಿ ಒಂದು ಗ್ರೀನ್ ಡಾಟ್ ಇದೆ. ಸೊ ಇಲ್ಲೊಂದು ಗ್ರೀನ್ ಡಾಟ್ ಇದೆ. ಸೊ ಇದು ನಮಗೆ ಏನು ತೋರಿಸುತ್ತದೆ ಅಂದರೆ, ಈಗ ಈ ಪರ್ಸನ್ ಆಕ್ಟಿವ್ ಇದ್ದಾನೆ. ಸೊ ನೀವು ಇಲ್ಲಿ ನೋಡಬಹುದು, ಆಕ್ಟಿವ್ ನಾವು ಅಂತ ಕಾಣುತ್ತಿದೆ ಇಲ್ಲಿ. ಸೊ ಅವನ ಫೋನಲ್ಲಿ ಆ ಸೆಟ್ಟಿಂಗ್ಸು ಆನ್ ಇದೆ, ಅದಕ್ಕೆ ಅವನ ID ಮೇಲೆ ಗ್ರೀನ್ ಡಾಟ್ ಬೀಳ್ತಾ ಇದೆ. ಸೊ ಇದು ನಮ್ಮ ಫೋನಲ್ಲಿ ಕೂಡ ಇದು ಆನ್ ಇದೆ, ಅದಕ್ಕೆ ನಮಗೆ ಆ ಪರ್ಸನ್ ಆಕ್ಟಿವ್ ಇದ್ದಾನೆ ಅಂತ ತೋರಿಸ್ತಾ ಇದೆ. ಸೊ ನಾವು ಆ ಸೆಟ್ಟಿಂಗ್ಸನ್ನೇ ಈಗ ಆಫ್ ಮಾಡಬೇಕು. ಸೊ ಅದು ಹೇಗೆ ಅಂದರೆ, ಈಗ ನಾವು Online ಇದ್ದರೂ ಕೂಡ ಅವರಿಗೆ ಗೊತ್ತಾಗುತ್ತದೆ ನಾವು ಕೂಡ Online ಇದ್ದೀವಿ, ನಾವು ಕೂಡ ಆಕ್ಟಿವ್ ಇದ್ದೀವಿ ಅಂತ. ಸೊ ಈಗ ನಾವು ಅದನ್ನು ಈಗ ಆಫ್ ಮಾಡೋಣ. ಸೊ ಅದಕ್ಕಾಗಿ ನೀವು ನಿಮ್ಮ ID ಮೇಲೆ ಕ್ಲಿಕ್ ಮಾಡಬೇಕು. ನಂತರ ನಿಮಗೆ ಇಲ್ಲಿ ಮೇಲೆ 3 ಡಾಟ್ ಕಾಣುತ್ತದೆ, ಅಂದರೆ 3 ಲೈನ್ ಕಾಣುತ್ತದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ನಿಮಗೆ ಸಾಕಷ್ಟು ಸೆಟ್ಟಿಂಗ್ಸ್ಗಳು ಕಾಣ್ತವೆ. ಇಲ್ಲಿ ನೀವು ಸಾಕಷ್ಟು ಸೆಟ್ಟಿಂಗ್ಗಳು ಆನ್ ಆಫ್ ಮಾಡಬಹುದು. ಸೊ ನಮಗೆ ಮಾಡೋದು ಏನಂದರೆ, ಇಲ್ಲಿ ಸಿಂಪ್ಲಿ ನಾವು ಮೆಸೇಜ್ ಆ್ಯಂಡ್ ಸ್ಟೋರಿ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕೂಡ ಸಾಕಷ್ಟು ಸೆಟ್ಟಿಂಗ್ಸ್ಗಳು ಇವೆ. ಸೊ ಈಗ ನಮ್ಮ ಮೇನ್ ಸೆಟ್ಟಿಂಗ್ ಏನಂದರೆ, ಇಲ್ಲಿ ನಿಮಗೆ ಶೋ ಆಕ್ಟಿವಿಟಿ ಸ್ಟೇಟಸ್ ಅಂತ ಕಾಣ್ತಾ ಇದೆಯಲ್ಲ, ನಾವು ಅದನ್ನೇ ಈಗ ಆಫ್ ಮಾಡಬೇಕು. ಸೊ ಅದಕ್ಕಾಗಿ ನಾವು ಸಿಂಪ್ಲಿ ಇದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನೀವು ಇಲ್ಲಿ ನೋಡಬಹುದು, ಶೋ ಆಕ್ಟಿವಿಟಿ ಸ್ಟೇಟಸ್ ನನ್ನ ಆನ್ ಇದೆ. ಸೊ ನಾನು ಇದನ್ನು ಈಗ ಆಫ್ ಮಾಡುತ್ತೇನೆ. ಸೊ ಈಗ ನಾನು ಇದನ್ನು ಆಫ್ ಮಾಡಿದ್ದೇನೆ. ಸೊ ಈಗ ನಾನು ಆಕ್ಟಿವ್ ಇದ್ದರೂ ಕೂಡ ಬೇರೆದವರಿಗೆ ಯಾರಿಗೂ ತೋರಿಸುವುದಿಲ್ಲ ನಾನು ಆಕ್ಟಿವ್ ಇದ್ದೀನಿ ಅಂತ. ನೀವು ಈ ID ಮೇಲೆ ಮತ್ತೊಮ್ಮೆ ಕ್ಲಿಕ್ ಮಾಡಿದರೆ ಇಲ್ಲಿ ಗ್ರೀನ್ ಡಾಟ್ ಕಾಣುವುದಿಲ್ಲ ನಿಮಗೆ, ಯಾಕೆಂದರೆ ನಾವು ಆ ಸೆಟ್ಟಿಂಗ್ಸನ್ನು ಆಫ್ ಮಾಡಿದ್ದೇವೆ. ಅದಕ್ಕಾಗಿ ಆ ಪರ್ಸನ್ ಆಕ್ಟಿವ್ ಇದ್ದಾನೋ ಅಥವಾ ಅನ್ಆಕ್ಟಿವ್ ಇದ್ದಾನೋ ಅದು ನಮಗೆ ತೋರಿಸುವುದಿಲ್ಲ. ನಾವು ಆಕ್ಟಿವ್ ಇದ್ದರೂ ಯಾರಿಗೆ ತೋರಿಸುವುದಿಲ್ಲ, ನಾವು ಆಫ್ಲೈನ್ ಇದ್ದೇವೆ ಅಂತ ಅದು ರೀಪ್ರೆಸೆಂಟ್ ಮಾಡುತ್ತದೆ. ಸೊ I hope friends, ನಿಮಗೆ ಈ ವಿಡಿಯೋ ಇಷ್ಟವಾಗಿರಬಹುದು. ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಒಂದು LIKE ಮಾಡಿಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಇದೇ ತರಹದ ಹೆಲ್ಪ್ಫುಲ್ ವಿಡಿಯೋಗಳನ್ನು ಹಾಕ್ತಾ ಇರುತ್ತೇವೆ. ಮತ್ತು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ನಿಮಗೆ ನೆಕ್ಸ್ಟ್ ವಿಡಿಯೋ ಇದರ ಮೇಲೆ ಬೇಕಂತ.